ನಿಮ್ಮ ಮನಸ್ಸಿನ ಅದ್ಭುತ ಶಕ್ತಿ ಆರೋಗ್ಯದ ಬಗ್ಗೆ ಈಗಾಗಲೇ ಲಾಸ್ಟ್ ವಿಡಿಯೋ ಮಾಡಿದ್ದೀನಿ. ಈಗ ಅದರ ಮುಂದುವರಿದ ಭಾಗ. ಈ ಕಲ್ಪನೆಯಲ್ಲಿ ಹೆಚ್ಚು ಹೆಚ್ಚು ಭಾವನೆಗಳನ್ನು ಸೇರಿಸಿ ಪ್ರತಿದಿನ ಹೀಗೆ 3ರಿಂದ 4 ಬಾರಿ ಮಾಡುವುದರಿಂದ ಈ ಕಲ್ಪನೆಯನ್ನು ನಮ್ಮ ಸುಪ್ತ ಪ್ರಜ್ಞೆ ಅಥವಾ ಒಳ ಮನಸ್ಸು ನಿಜವೆಂದು ಭಾವಿಸಿ ನಿಮ್ಮನ್ನು ಆದಷ್ಟು ಬೇಗ ಆರೋಗ್ಯವಂತರನ್ನಾಗಿಸುತ್ತದೆ. ಇದೇ ರೀತಿ ನಾವು ಬೇರೆಯವರಿಗೆ ಬಂದಿರುವ ಕಾಯಿಲೆಗಳನ್ನು ಸಹ ವಾಸಿ ಮಾಡಬಹುದು. ನಮ್ಮ ಪ್ರೀತಿಪಾತ್ರರು, ಸ್ನೇಹಿತರು ಎಲ್ಲರನ್ನೂ ವಾಸಿ ಮಾಡಬಹುದು. ಕಾಯಿಲೆ ಬಂದಿರುವವರು ಗುಣಮುಖರಾಗಿ ಸಂತೋಷದಿಂದ ಇರುವಂತೆ ನಾವು ಕಲ್ಪಿಸಿಕೊಳ್ಳಬಹುದು. ಆಗ ನಮ್ಮ ಮನಸ್ಸಿನಿಂದ ಅವರ ಸುಪ್ತ ಪ್ರಜ್ಞೆಗೆ ಸಂದೇಶ ರವಾನೆಯಾಗಿ ಅವರು ಗುಣಮುಖರಾಗುತ್ತಾರೆ. ನನ್ನ ಆರೋಗ್ಯ ದಿನೇ ದಿನೇ ಸುಧಾರಿಸುತ್ತಿದೆ. ನನ್ನ ದೇಹದ ಎಲ್ಲ ಅಂಗಾಂಗಗಳು ಆರೋಗ್ಯ ಸ್ಥಿತಿಗೆ ಮರಳುತ್ತಿವೆ. ಹೊಸ ಚೈತನ್ಯ ದೇಹವನ್ನು ಆವರಿಸುತ್ತಿದೆ. ಈ ರೀತಿ ಪದೇ ಪದೇ ನಿಮಗೆ ನೀವೇ ಹೇಳಿಕೊಳ್ಳುತ್ತಿದ್ದರೆ ಈ ಸಂದೇಶ ನಿಮ್ಮ ಸುಪ್ತ ಪ್ರಜ್ಞೆಗೆ ರವಾನೆಯಾಗಿ ನಾವು ಗುಣಮುಖರಾಗಲು ಸಹಾಯವಾಗುತ್ತದೆ. ನಾವು ಯಾವುದೋ ಕಾಯಿಲೆಯಿಂದ ಗುಣಮುಖರಾಗಬೇಕೆಂದರೆ ಯಾರ ಮೇಲಾದರೂ ಕೋಪ ಅಥವಾ ದ್ವೇಷ ಇದ್ದರೆ ಅದನ್ನು ಸಂಪೂರ್ಣವಾಗಿ ತ್ಯಜಿಸಿ ಹಾಗೂ ಅವರಿಗೆ ಒಳ್ಳೆಯದಾಗಲೆಂದು ಹಾರೈಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸು ತಿಳಿಯಾಗುತ್ತದೆ ಹಾಗೂ ನಿಮ್ಮ ಏಳಿಗೆಗೆ ಬಹಳ ಸಹಾಯವಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಇನ್ನೊಂದು ಮಾತು ಹೇಳುವುದಾದರೆ, ಈ ವಿಡಿಯೋ ನೋಡಿದ ನಂತರ ಇದರಲ್ಲಿ ನಾನು ತಿಳಿಸಿರುವ ಮನಸ್ಸನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಕೊಳ್ಳುವ, ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳುವ, ಎಲ್ಲರೊಡನೆ ಪ್ರೇಮದಿಂದ ಇರುವ ವಿಚಾರಗಳನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮಗೆ ಅತ್ಯಂತ ಸ್ಪಷ್ಟವಾಗಿ ಎಲ್ಲ ವಿಚಾರಗಳು ಅರ್ಥವಾಗುತ್ತವೆ. ಅದಕ್ಕೆ ಈ ವಿಡಿಯೋವನ್ನು ಕೊನೆಯವರೆಗೂ ತಿಳಿದುಕೊಳ್ಳುವುದು ಬಹಳ ಅವಶ್ಯಕ. ಒಮ್ಮೆ ನಮ್ಮ ಮನಸ್ಸು ಖಾಲಿಯಾಗಿ ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಆವರಿಸಿದಾಗ ನಮ್ಮ ಆರೋಗ್ಯ ಚಮತ್ಕಾರ ಎನ್ನುವಷ್ಟರ ಮಟ್ಟಿಗೆ ಬದಲಾಗುತ್ತದೆ. ಇದು ನನ್ನ ಸ್ವಂತ ಅನುಭವಕ್ಕೆ ಬಂದಿದೆ ಹಾಗೂ ಬಹಳಷ್ಟು ಜನ ಹೇಳಿಕೊಂಡಿದ್ದಾರೆ. ಹತ್ತಾರು ವರ್ಷಗಳ ಕಾಲ ಮಾನಸಿಕ ಒತ್ತಡ, ಇತರೆ ದೈಹಿಕ ಕಾಯಿಲೆಗಳಿಗೆ ಮಾತ್ರೆಗಳನ್ನು ಸೇವಿಸುತ್ತಿದ್ದವರು ಈಗ ಅತ್ಯಂತ ಆರೋಗ್ಯದಿಂದ ಇದ್ದಾರೆ. ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಇದ್ದಾಗ ಹಾಗೂ ಯಾವುದೇ ಒತ್ತಡಗಳು ಕಿರಿಕಿರಿಗಳು ಇಲ್ಲದಿದ್ದಾಗ ನಮ್ಮ ಮನಸ್ಸು ಸಂಪೂರ್ಣವಾಗಿ ದೇಹದ ರಿಪೇರಿ ಹಾಗೂ ಆರೋಗ್ಯದ ಸಂರಕ್ಷಣೆಗೆ ಪೂರ್ತಿ ಗಮನ ಹರಿಸುತ್ತದೆ. ಹಾಗಾಗಿ ನಮಗೆ ಆರೋಗ್ಯವಾಗಿರುವುದು ನಮಗೆ ಸಹಜವಾಗಿ ಸಾಧ್ಯವಾಗುತ್ತದೆ. ಇಲ್ಲಿ ಇನ್ನಷ್ಟು ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅದೇನೆಂದರೆ ಮನಸ್ಸಿಗೆ ಆರೋಗ್ಯವನ್ನು ಸರಿಯಾಗಿ ಇಟ್ಟುಕೊಳ್ಳುವುದಕ್ಕೆ ಸಮರ್ಥವಾಗಿದೆ. ಅದಕ್ಕೆ ನಾವು ಪೂರಕವಾಗುವಂತಹ ಆಹಾರವನ್ನು ನೀಡುವುದು ಅಗತ್ಯ. ಆರೋಗ್ಯಕ್ಕೆ ಪೂರಕವಾಗುವಂತಹ ಹೆಚ್ಚು ಹೆಚ್ಚು ಹಸಿ ತರಕಾರಿಗಳು ಹಾಗೂ ಹಣ್ಣುಗಳ ಸೇವನೆ ಬಹಳ ಬಹಳ ಒಳ್ಳೆಯದು. ನಾವು ಈಗ ತಿನ್ನುತ್ತಿರುವ ಊಟ ತಿಂಡಿಗಳ ಬದಲಿಗೆ ಒಂದು ಅಥವಾ ಎರಡು ಹೊತ್ತು ಕೇವಲ ಹಸಿ ತರಕಾರಿ ಹಾಗೂ ಹಣ್ಣುಗಳನ್ನು ಸೇವನೆ ಮಾಡುವುದನ್ನು ನಿಧಾನವಾಗಿ ರೂಢಿಗೆ ತನ್ನಿ. ಬರೀ ಹಣ್ಣು ತರಕಾರಿಗಳ ಸೇವನೆ ನಿಮ್ಮಲ್ಲಿ ಅದ್ಭುತವಾದ ಬದಲಾವಣೆಗಳನ್ನು ತರುತ್ತದೆ. ಏಕೆಂದರೆ ಹಸಿ ತರಕಾರಿಗಳು ಹಾಗೂ ತಾಜಾ ಹಣ್ಣು ತರಕಾರಿಗಳಲ್ಲಿ ನಿಮ್ಮ ದೇಹಕ್ಕೆ ಬೇಕಾದ ಎಲ್ಲ ಸೂಕ್ಷ್ಮ ಪೋಷಕಾಂಶಗಳು ಇರುವ.